ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಪ್ಪ ಅಂತಂದರೆ, ಇದು hagaribommanahalli ಟು ಹೂವಿನಡಗಲಿಗೆ ಹೋಗುವಂಥ ರಸ್ತೆ ಮಾರ್ಗದಲ್ಲಿ ಬರುವಂಥ ದೇವಸ್ಥಾನ ಇದು. ಇದು ಯಾವ ದೇವಸ್ಥಾನಪ್ಪ ಅಂತಂದರೆ, ಇದು galidurgamma ದೇವಸ್ಥಾನ. ಇದು ಒಂದು ಚಿಕ್ಕದಾದ ದೇವಸ್ಥಾನ ಆದ್ರೂ ಭಾಳಷ್ಟು ಭಕ್ತಾದಿಗಳನ್ನು ಹೊಂದಿರುವಂಥ ದೇವಸ್ಥಾನ ಇದು. ನೋಡ್ಬೋದು, ಇಲ್ಲ ರಸ್ತೆ ಮಾರ್ಗದಲ್ಲೇ ಇರುವಂಥ ದೇವಸ್ಥಾನ. ದೇವಸ್ಥಾನ ಚಿಕ್ಕದಾದರೂ ಭಾಳಷ್ಟು ಭಕ್ತಾದಿಗಳನ್ನು ಹೊಂದಿರುವಂಥ ದೇವಸ್ಥಾನ ಇದು. ರಸ್ತೆ ಮಾರ್ಗದಲ್ಲೇ ಇರುವುದರಿಂದ ನೋಡಿ ಇಲ್ಲಿ ಕಾಣುತ್ತೆ, ಇಲ್ಲಿ ನೋಡಿ ರಸ್ತೆ ಕಾಣುತ್ತೆ. ಇಲ್ಲಿ hagaribommanahalli ಯಿಂದ ಹೂವಿನಡಗಲಿ ಹೋಗುವಂಥ ರಸ್ತೆಯಲ್ಲಿರುವಂಥ ದೇವಸ್ಥಾನ ಇದು. ಇದು ಊರಿಂದ ಒಂದು ಸ್ವಲ್ಪ ದೂರದಲ್ಲಿರುವಂಥ ದೇವಸ್ಥಾನ ಇದು. ಇಲ್ಲಿ ನೋಡ್ಬೋದು. ಊರಿಂದ ಆಚೆ ಇರುವಂಥ ದೇವಸ್ಥಾನ ಇದು. ನೋಡಿ ಇಲ್ಲಿ ಕಾಣ್ತಾ ಇದೆ, ಎಷ್ಟು ಚಿಕ್ಕದಾಗಿದೆ ನೋಡಿ ದೇವಸ್ಥಾನ. ಆದರೂ ಭಾಳಷ್ಟು ಭಕ್ತಾದಿಗಳನ್ನು ಹೊಂದಿರುವಂಥ ದೇವಸ್ಥಾನ ಇದು. ನಾವು ಇಲ್ಲೇ ಹೋಗ್ತಾ ಇದ್ವಿ, ಹಾಗಾಗಿ ಏನೋ ಒಂಥರ ವಿಶೇಷ ಅನಿಸಿತ್ತು ಈ ದೇವಸ್ಥಾನ. ಹಾಗಾಗಿ ಒಂದು ವಿಡಿಯೋ ಮಾಡ್ಕೊಳ್ತಾ ಇದ್ದೀವಿ ಇಲ್ಲಿ. ನೋಡ್ಬೋದು, ಇಲ್ಲಿ ಚಿಕ್ಕದಾದ ದೇವಸ್ಥಾನ ಇದೆ, ಆದರೂ ಭಾಳ ಅಚ್ಚುಕಟ್ಟಾಗಿ ಕಟ್ಟಿಸಿದ್ದಾರೆ ದೇವಸ್ಥಾನ. ನೋಡಿ ಇಲ್ಲಿ ಕಾಣ್ತಾ ಇದೆ ಶ್ರೀ ಗಾಳಿ ದುರ್ಗಮ್ಮ ದೇವಿ ದೇವಸ್ಥಾನ ಇದು.
ಇಲ್ಲಿ ನೋಡ್ಬೋದು ನೋಡಿ, ಇಲ್ಲಿ ಗರ್ಭಗುಡಿ ಕಾಣ್ತಾ ಇದೆ ನೋಡಿ. ಇಲ್ಲಿ ಶ್ರೀ ಗಾಳಿ durgambika ದೇವಿಯ ದೇವಸ್ಥಾನ ಇದು. ಬಹಳಷ್ಟು ಸುಂದರವಾಗಿ ಇದೆ ಒಳಗಡೆಗೆ. ಇಲ್ಲಿ ನೋಡ್ಬೋದು, ಇಲ್ಲಿ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯಿಂದ ಹಾಕಿದ್ದಾರೆ ಇದು. ಇದಕ್ಕೆ ಯಾರಾದರೂ ಸಹಾಯ ಮಾಡುವಂಥವರು ಸಹಾಯ ಮಾಡ್ಬೋದು ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ. ದೇವಸ್ಥಾನ ಚಿಕ್ಕದಾಗಿದೆ, ಆದರೂ ದೇವಸ್ಥಾನಕ್ಕೆ ಬಂದಂಥ ಭಕ್ತಾದಿಗಳಿಗೆ ನೀರಿನ ವ್ಯವಸ್ಥೆ ಸಹ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನದ ಬಗ್ಗೆ ಒಂದಷ್ಟು ಚಿಕ್ಕದಾದ ಪರಿಚಯ ಮಾಡಿಕೊಟ್ಟಿದ್ದೇವೆ. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ಸಿಕ್ಕಂತಾಗುತ್ತದೆ. ಎಲ್ಲರಿಗೂ ನಮಸ್ಕಾರಗಳು.